ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. SHREE All in one ಚಾನಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ಹೆಣ್ಮಕ್ಳು ಮನೆಯಲ್ಲೇ ಇದ್ಕೊಂಡು ಹೇಗೆ ಸ್ಯಾರಿಗೆ ಫಾಲ್ ಹಾಕ್ಕೊಂಡು ಒಂದು ಸ್ಯಾರಿಗೆ ಒಂದು ಎಂಬತ್ತರಿಂದ ನೂರು ರೂಪಾಯಿ ಹೇಗೆ ಉಳಿತಾಯ ಮಾಡ್ಬೋದು ಅಂತ ನೋಡ್ಕೊಂಬರೋಣ ಬನ್ನಿ. ಸೀರೆ ಫಾಲ್ ಹಾಕೋದು ತುಂಬ ಸುಲಭ ಸುಲಭದ ಇದು. ಅದನ್ನು ಯಾವ ರೀತಿ ಮಾಡ್ಕೊಂಡ್ರೆ ನಮಗೆ ಅನುಕೂಲ ಆಗುತ್ತೆ ಅಂತ ನೋಡ್ಕೊಂಬರೋಣ ಬನ್ನಿ. ಇಲ್ಲಿ ನಾನು ಸ್ಯಾರಿ ಫಾಲ್ ತೊಗೊಂಡಿದ್ದೀನಿ. ಅಲ್ಲಿ ರೆಡಿ ಟು ಯೂಸ್ ಅಂತ ಬರುತ್ತೆ. ರೆಡಿ ಟು ಯೂಸ್ ಅಂದರೆ ವಾಶ್ ಮಾಡೋಂಗಿಲ್ಲ, ಐರನ್ ಮಾಡೋಂಗಿಲ್ಲ, ಡೈರೆಕ್ಟು ನಾವು ಫಾಲ್ನ ಹಾಕೊಬೋದು. ಹೀಗೆ ಉಲ್ಟಾ ಸೀದಾ ಅಂತ ಇರುತ್ತೆ, ಅದನ್ನು ನೋಡ್ಕೋಬೇಕು ನಾವು. ಇದು ಉಲ್ಟಾ ಇದು ಸೀದಾ ಅಂತ ಇರುತ್ತೆ, ಅದನ್ನು ನೋಡಿಕೊಂಡು ಒಂದು ಸೈಡು ಹೊಲ್ಕೋಬೇಕು. ಈ ರೀತಿ ಹೊಲ್ಕೊಂಡ್ರೆ ಅದು ನೀಟಾಗಿ ಸ್ಟಿಫಾಗಿ ಕುತ್ಕೊಳ್ಳುತ್ತೆ. ಇದರಿಂದ ನಾವು ಮನೇಲೇ ಕುತ್ಕೊಂಡು ಈ ದಿನದಲ್ಲಿ ಟೈಲರಿಂಗ್ಗಳಿಗೆ ಈಗ ಟೈಲರ್ಗಳಿಗೆ ದುಡ್ಡು ಕೊಡೋದು ತುಂಬ ಜಾಸ್ತಿ. ಆದ್ದರಿಂದ ನಾವೇ ಒಂದು ಫಾಲ್ ಹಾಕೊಂಡ್ರೆ ಒಂದು ಎಂಬತ್ತು ರೂಪಾಯಿ ನೂರು ರೂಪಾಯಿ ಉಳಿಸ್ಬೋದು. ಸ್ಯಾ ಅರ್ಗೊಲ್ಕೊಂಡು ಸ್ಯಾರಿ ಫಾಲ್ ಹಾಕೊಂಡ್ರೆ ಇದು ಮಾಡ್ಕೊಬೋದು. ಇಲ್ಲಿ ನಾನು ಹದಿನೈದು ಸೆಂಟಿಮೀಟ್ರ್ ತೊಗೊಂಡಿದ್ದೀನಿ. ಹದಿನೈದು ಸೆಂಟಿಮೀಟ್ರು ಅಷ್ಟು ಬಿಟ್ಟು ಮುಂದಕ್ಕೆ ನಾವು ಫಾಲ್ನ ಹಾಕ್ಕೊಂಡು ಹೋಗಬೇಕು. ಹದಿನೈದು ಸೆಂಟಿಮೀಟ್ರ್ ತೊಗೊಂಡಿದ್ದೀನಿ ನೋಡಿ. ಹೀಗೆ ಅದು ಉಲ್ಟಾ ಸೀದಾ ಇರುತ್ತೆ. ಉಲ್ಟಾ ಮಾಡಿಕೊಂಡು ಸ್ಯಾರಿನ ಅದು ನಾವು ಹೊಲ್ಕೊಂಡಿರ್ತೀವಲ್ಲ ಸೀದಾ ಥರ, ಅದ್ರಲ್ಲಿ ಇದು ಮಾಡಿಕೊಂಡು ಹದಿನೈದು ಸೆಂಟಿಮೀಟ್ರು ಮುಂದಕ್ಕೆ ಬಿಟ್ಟುಬಿಟ್ಟು ಅದನ್ನ ಹೊಲ್ಕೊಂಡು ಹೋಗ್ತಾ ಇರಬೇಕು. ಇದನ್ನು ಸ್ವಲ್ಪ ಜಾಗ ಗ್ಯಾಪ್ ಬಿಟ್ಬಿಟ್ಟು, ಅಂದರೆ ತೀರಾ ಮುಂದಕ್ಕೆ ಹೊಲ್ಕೊಬಾರ್ದು, ಅವಾಗ ಕಾಣಿಸುತ್ತೆ. ಈ ಸ್ವಲ್ಪ ಮುಂದಕ್ಕೆ ಸ್ಯಾರಿ ಒಳಗಡೆ ಮಕ್ಕೇನೇ ಫಾಲ್ನ ನೋಡಿ ಇಲ್ಲಿ ಹೇಳ್ತಾ ತೋರಿಸ್ತಾ ಇದ್ದೀನಲ್ಲ, ಹಂಗೆ ಒಳಗಡೆ ಕಿಕ್ಕೊಂಡು ಹೊಲ್ಕೊತ ಹೋಗಬೇಕು. ಅದನ್ನು ರಿಂಕಲ್ಸ್ ಬಂದುಬಿಡುತ್ತೆ. ನೀಟಾಗಿ ಸಮ್ಮಕ್ಕೆ ಇಕ್ಕೊಂಡು ಕೈನ ಇದು ಮಾಡ್ಕೊತ ಮಾಡ್ಕೊತ ಈ ಥರ ಹೊಲ್ಕೊತ ಹೋಗ್ಬೇಕು. ಅವಾಗ ನೀಟಾಗಿ ರಿಂಕಲ್ಸ್ಗಳು ಬರೋಲ್ಲ, ನೀಟಾಗಿ ಕುತ್ಕೊಳ್ಳುತ್ತೆ ನೋಡಿ. ಈ ರೀತಿ ನೀಟಾಗಿ ಕುತ್ಕೊತಾ ಇರುತ್ತೆ ನೋಡಿ. ಈ ರೀತಿ ಹೊಲ್ಕೊತ ಹೋಗ್ಬೇಕು. ಫಾಲೂ ಆಚೆ ಕಾಣಬಾರ್ದು, ಒಳಗಡೆ ಮಕ್ಕಿ ಇರಬೇಕು. ಈ ರೀತಿ ಹೊಲ್ಕೊತ ಹೊಲ್ಕೊತ ಹೋಗಬೇಕು. ನಾವೇನೇ ತಿಂಗಳು ಒಂದು ಸ್ಯಾರಿಗೆ ನೂರು ರೂಪಾಯಿ ಉಳಿಸ್ಕೋಬೋದು ಹಿಂಗೆ ಫಾಲ್ ಹಾಕೊಳೋದ್ರಿಂದ. ಬೇರೆಯವ್ರಿಗೂ ನಾವು ಹಾಕೊಂಡು ಕೊಡ್ಬೋದು. ಒಂದು ಮಿಷಿನ್ ಮನೇಲಿದ್ದರೆ ಫಾಲ್ ಹಾಕೊಂಡು ನಾವು ಹಾಕೋಬೋದು, ಬೇರೆಯವ್ರಿಗೂ ಒಂದು ಫಾಲ್ ಹಾಕೊಂಡು ಕೊಟ್ಟರೆ ನೂರು ರೂಪಾಯಿ ನಾವು ಗಳಿಸ್ಬೋದು ಮನೇಲೇ ಕುತ್ಕೊಂಡೇನೆ. ನೋಡಿ, ಈ ರೀತಿ ಒಳಗಡೆ ಮಕ್ಕೆ ಹೊಲ್ಕೊಂಡು ಹೋಗ್ತಾ ಇರಬೇಕು. ಅದು ರಿಂಕಲ್ಸ್ ಆಗಿಬಿಡುತ್ತೆ ನೀಟಾಗಿ. ನೋಡಿ, ಈ ಥರ ಹಿಂದಕ್ಕೆ ಬಿಟ್ಕೊತ ಬಿಟ್ಕೊತ ನೀಟಾಗಿ ಸಮಕ್ಕೆ ಮಾಡಿಕೊಂಡು ಈ ರೀತಿ ಇದು ಮಾಡ್ಕೊಂಡು ಹೊಲ್ಕೊಂಡು ಹೋಗಬೇಕು. ಲಾಸ್ಟ್ ಇರುತ್ತಲ್ವ, ಅದನ್ನು ಉಲ್ಟಾ ಮಾಡಿಬಿಟ್ಟು ನೋಡಿ ಈ ರೀತಿ ಇಟ್ಕೊಂಡು ಅದನ್ನು ನೀಟಾಗಿ ಸಮಕ್ಕೆ ಇದು ಮಾಡ್ಕೋಬೇಕು. ಸಮಕ್ಕೆ ಇದು ಮಾಡ್ಕೊಂಡು ನೀಟಾಗಿ ಹೊಲ್ಕೋಬೇಕು. ಹಿಂಗೆ ಎಡ್ಜಾನ ಬಂದು ಅದನ್ನ ಸೂಜಿನ ಅಲ್ಲೇ ಸ್ಟಾಪ್ ಮಾಡಬೇಕು. ಸ್ಟಾಪ್ ಮಾಡಿ ಸ್ಯಾರಿನ ತಿರುಗಿಸ್ಕೋಬೇಕು. ನೋಡಿ ಈ ರೀತಿ ಈ ರೀತಿ ತಿರುಗಿಸ್ಕೊಂಡು ಮುಂದಕ್ಕೆ ಹೊಲಿಗೆ ಹಾಕಬೇಕು. ನೋಡಿ ನೀಟಾಗಿ ಸಮಕ್ಕೆ ಮಾಡ್ಕೊಂಡ್ರೆ ನೀಟಾಗಿ ಕುತ್ಕೊಳ್ಳುತ್ತೆ. ಕಾಲು ಕಾಲು ಚೈನ್ ಹಾಕಿದ್ರೆ ಸಿಗಾಕೊಳ್ಳುತ್ತೇನೋ ಇದಿರಲ್ಲ. ಫಾಲ್ ಹಾಕೊಂಡ್ರೆ ನೀಟಾಗಿ ಸ್ಟಿಫಾಗಿ ಕೂತ್ಕೊಳ್ಳುತ್ತೆ, ನೆರಿಗೆನೂ ಚೆನ್ನಾಗಿ ಬರುತ್ತೆ ಫಾಲ್ ಹಾಕೊಳ್ಳೋದ್ರಿಂದ. ನೋಡಿ ಈ ರೀತಿ ಹಾಕೋಬೇಕು. ಹೊಲ್ಕೊಳ್ತಾ ಹೊಲ್ಕೊಳ್ತಾ ಇದು ಮಾಡಬೇಕು. ಮತ್ತು ಸ್ಯಾರಿನ ಸೂಜಿನ ಒಳಗಡೆನೆ ಬಿಟ್ಬಿಟ್ಟು ಸ್ಯಾರಿನ ಉಲ್ಟಾ ಮಾಡ್ಕೋಬೇಕು, ಹಿಂದಕ್ಕೆ ತಿರುಗಿಸ್ಕೋಬೇಕು. ಇರ್ಬರೋ ಇರೋ ಸೀರೆಗಳನ್ನೆಲ್ಲ ಸೀರೆ ಇದನ್ನೆಲ್ಲ ಹಿಂದಕ್ಕೆ ತಿರುಗಿ ಇದು ಮಾಡಿಕೊಂಡು ನೋಡಿ ಈ ರೀತಿ ಇದು ಮಾಡಿಕೊಂಡು ಸ್ಟ್ರೈಟ್ ಮಾಡ್ಕೋಬೇಕು ನಾವು ಅದನ್ನ ಹೊಲಿಗೆ ಹೊಲಿಗೆ ಹಾಕೋಕ್ಕೆ. ಈ ರೀತಿ ಸ್ಟ್ರೈಟ್ ಮಾಡಿಕೊಂಡು ಕೈನ ಹಿಂಗೆ ಇದು ಮಾಡಿಬಿಟ್ಟು ಸಮ ಮಾಡ್ಕೋಬೇಕು. ಸಮ ಮಾಡ್ಕೊತ ಮಾಡ್ಕೊತ ಹೊಲಿಗೆ ಹಾಕೊತಾ ಹೋಗಬೇಕು. ನೋಡಿ ಈ ರೀತಿ ಸಮಕ್ಕೆ ಮಾಡ್ಕೊಂಡು ಹೊಲಿಗೆ ಹಾಕೊತ ಹಾಕೊತ ಹೋದರೆ ನೀಟಾಗಿ ಸಮನಾಗಿ ಕುತ್ಕೊಳ್ಳುತ್ತೆ, ಯಾವುದೇ ರಿಂಕಲ್ಸು ಬರೋಲ್ಲ, ನೀಟಾಗಿರುತ್ತೆ. ಈ ರೀತಿ ಹಾಕೊತ ಹಾಕೊತ ಹೋಗಬೇಕು. ನಾವೇ ಫಾಲ್ ಹಾಕೊಂಡಿದ್ದೀವಿ ಅನ್ನೋ ಖುಷಿನೂ ಇರುತ್ತೆ, ಉಳಿತಾಯನ ಹಣ ಉಳಿತಾಯ ಮಾಡ್ದಂಗೂ ಇರುತ್ತೆ. Easy method. ನನ್ನ ಚಾನಲ್ ನಿಮ್ಗೆ ಇಷ್ಟ ಆಗೈತೆ ಅಂತ ಭಾವಿಸಿದ್ದೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ ಎಡ್ಜ್ ಬರುತ್ತಲ್ವಾ, ಎಡ್ಜಿಗೆ ಬಂದಮೇಲೆ ಅದಕ್ಕೆ ಬಂದಲ್ಲಿಗೆ ಸ್ಟಾಪ್ ಮಾಡಬೇಕು. ಸ್ಟಾಪ್ ಮಾಡಿ ಅದನ್ನ ನೋಡಿ ಹಿಂಗೆ ಸ್ಟಾಪ್ ಮಾಡಿಬಿಟ್ಟು ಸೂಜಿನ ಕೆಳಗಡೆ ಬಿಟ್ಬಿಟ್ಟು ಹಿಂಗೆ ಉಲ್ಟಾ ಮಾಡಿಕೊಂಡು ತಿರುಗಿಸ್ಕೋಬೇಕು. ತಿರುಗಿಸ್ಕೊಬಿಟ್ಟು ಸ್ಟ್ರೈಟು ಹೊಲಿಗೆ ಹಾಕೊಂಬಂದ್ಬಿಡ್ಬೇಕು. ಆವಾಗ ಫಾಲ್ ರೆಡಿ ಆಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ನಾನು ಭಾವಿಸಿದ್ದೀನಿ. ನನ್ನ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಇದರಿಂದ ನಾವು ಇನ್ನೂ ಒಳ್ಳೊಳ್ಳೆ ಮಾಹಿತಿನ ನಾನು ನಿಮಗೆ ತಿಳಿಸೋಕ್ಕೆ ಪ್ರಯತ್ನ ಪಡ್ತೀನಿ. ನೋಡ್ತಾ ಇರ್ಬೋದು, ಈಗ ಫಾಲು ಹಾಕಿದ್ದು ರೆಡಿಯಾಗೈತೆ. ಯಾವ ರೀತಿ ಕಾಣಿಸ್ತಾ ಇದೆ ಅಂತ ತೋರಿಸ್ತಾ ಇದೆ ನೋಡಿ. ನೀಟಾಗಿ ಸ್ಟಿಫಾಗಿ ಕೂತೈತೆ ಫಾಲು. ಸ್ಯಾರಿಗೆ ಸ್ಯಾರಿಗೆ ಒಂದು ಫಾಲ್ ಹಾಕೊಂಡ್ರೆ ಅದು ಲುಕ್ಕು ಚೇಂಜ್ ಆಗೋಗುತ್ತೆ. ನೋಡ್ತಾ ಇರ್ಬೋದು ನೀವೇ, ನೀಟಾಗಿ ಬಂದೈತೆ. ಅದನ್ನು ಬೇಕಾದ್ರೆ ನಾನು ಉಲ್ಟಾ ಮಾಡು ಬೇಕಾದ್ರೆ ತೋರಿಸ್ತೀನಿ, ನೋಡ್ಬೋದು ನೀವು. ನೀಟಾಗಿ ಸಮೂಹಕ್ಕೆ ಬಂದೈತೆ, ಯಾವುದೇ ರಿಂಕಲ್ಸ್ ಬಂದಿಲ್ಲ, ನೋಡ್ಬೋದು ನೀವೇ. ನೋಡಿ ಹೀಗೆ ಉಲ್ಟಾ ಮಾಡಿ ತೋರಿಸ್ತಾ ಇದ್ದೀನಿ, ಯಾವುದೇ ರಿಂಕಲ್ಸ್ ಬಂದಿಲ್ಲ, ನೀಟಾಗಿ ಸ್ಟಿಫಾಗಿ ಕೂತೈತೆ. ನೋಡ್ತಾ ಇರ್ಬೋದಲ್ವಾ. ಇದರಿಂದ ಎಷ್ಟೋ ಒಂದು ಕಾಲು ಗಂಟೆನೂ ಆಗಿಲ್ಲ ನಾನು ಫಾಲ್ ಹಾಕಕ್ಕೆ ಕೂತ್ಕೊಂಡು ಇದು ರೆಡಿ ಆಯಿತು. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸಿದ್ದೀನಿ. ಅರ್ಗುನೂ ಹೊಲ್ಕೊಂಡಿದ್ದೀನಿ, ನೂರು ರೂಪಾಯಿ ಉಳಿತಾಯನೂ ಮಾಡಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನು ಮುಂದೆ ಒಳ್ಳೊಳ್ಳೆ ಮಾಹಿತಿನ ನಾನು ತಿಳಿಸೋಕ್ಕೆ ಪ್ರಯತ್ನ ಪಡ್ತೀನಿ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಇನ್ನೂ ಒಳ್ಳೊಳ್ಳೆ ಮಾಹಿತಿನ ನಿಮಗೆ ತಿಳಿಸೋಕ್ಕೆ ನಾನು ಪ್ರಯತ್ನ ಪಡ್ತೀನಿ. ಧನ್ಯವಾದಗಳು.